ಪೂರ್ಣಿಮಾ.
ಎಲ್ಲಿಂದ ಬಂದಿರೋದು?
ಇಲ್ಲಿ ಕತ್ರಗುಪ್ಪಿಂದ ಬಂದಿದ್ದು, ನಮ್ಮೂರು ಕುಂದಾಪುರ. ಇಲ್ಲಿ ಒಬ್ರು ಹೇಳಿದ್ರು ನಮ್ ಫ್ರೆಂಡ್, ಚೆನ್ನಾಗಿದೆ ಬಂದ್ರ ಮೇಲೆ ಅನ್ಕೊಂಡಿದ್ದೆಲ್ಲ ಆಗತ್ತಂತ. ನಾನ್ ಫಸ್ಟಿನ ವಾರ ಬಂದೆ, ಈಗ ಎರಡನೇ ವಾರ ಚೆನ್ನಾಗಿದೆ. ನಾನು ಅನ್ಕೊಂಡಿದ್ದೊಂದ್ ಸ್ವಲ್ಪ ಪರವಾಗಿಲ್ಲ, ಅಂದ್ರೆ ಆಗಿದೆ. ದೇವಸ್ಥಾನ ನಮ್ಗೆ ತುಂಬಾ ಒಳ್ಳೇದಾಯ್ತು ಬಂದ್ರ ಮೇಲೆ, ಏನ್ ತೊಂದ್ರೆ ಇಲ್ಲ, ಚೆನ್ನಾಗಿತ್ತು. ಮೂರನೇ ವಾರ ಇದೆ ಇವಾಗ. ಹಾ, ಚೇಂಜ್ ತುಂಬಾ ಚೇಂಜಸ್ ಆಗಿದೆ, ಅದಕ್ಕೋಸ್ಕರನೇ ಬರ್ತಾ ಇದ್ದೀನಿ. ಫಸ್ಟ್ ಒಂದ್ ವಾರ ಬಂದಾಗ ಒಂದು ಏನೋ ಒಂಥರ ಮನ್ಸಿಗೆ ಸಮಾಧಾನ ಆಯ್ತು. ಇಲ್ಲಿ ಬಂದ್ರ ಮೇಲೆ ಈಗ ಪರವಾಗಿಲ್ಲ, ನಾನು ಅನ್ಕೊಂಡದ್ದೇನೋ ಆದಾಗಿದೆ ಒಂದ್ ಸ್ವಲ್ಪ ಸ್ವಲ್ಪ ಅದೇ ಬರ್ತಾ ಇದೆ. ಇಲ್ಲ, ಹಾ ಹೌದು, ಡಿಫರೆನ್ಸ್ ಅನ್ಸುತ್ತೆ ಇಲ್ಲಿ ಬಂದಾಗ.
ಕೆಲವರಿಗೆ ಕಾಯಿ ಕಟ್ಟುದಿರ್ತೇನೆ, ಡಿಫ್ರೆನ್ಸ್ ಕಾಣ್ತದೆ,
ನಮ್ ದೀಪ ಹೆಚ್ಚುದಲ್ಲ, ನಮ್ ಕಡೆ ಕುಂದಾಪುರ ಕಡೆ ನಾವು ದೀಪ ಹೆಚ್ಚಲ್ಲ, ಬ್ರಾಹ್ಮಣರು ಮಾತ್ರ ಪೂಜೆ ಮಾಡೋದು. ಇಲ್ಲಿ ಎಲ್ಲರೂ ಬಂದು ಪೂಜೆ ಮಾಡ್ತಾ ಇದ್ದಾರೆ. ಏನೋ ಒಂಥರ ಮನ್ಸಿಗೇನೋ ಒಂಥರ ನೆಮ್ಮದಿ, ಖುಷಿ ಆಗುತ್ತೆ. ಮನೇಲೂ ಅಷ್ಟೇ ನೆಮ್ಮದಿ ಇದೆ ಒಂಥರ ಬಂದಿಂದ. ದೇವ್ರ ಎಣ್ಸ್ಕೊಂಡಾಗ ಏನೋ ಒಂಥರ ಖುಷಿ ಆಗತ್ತೆ.
ಖುಷಿ ಆಗುತ್ತೆ.
ಹ್ಮ್, ಖುಷಿ ಆಗತ್ತೆ.
ರಾಯರ್ನ ಎಷ್ಟು ಭಕ್ತ ನಂಬ್ತೀರಾ ಮೇಡಮ್ ನೀವು?
ತುಂಬಾ ನಂಬ್ತೀವಿ. ನನ್ಗೆ ಅಂದ್ರೆ ಫಸ್ಟ್ ಒಂದ್ ಹೆಣ್ಮಗು ಹುಟ್ಟಿದ್ದು, ಆಮೇಲೆ ರಾಯ್ದು ಎಣ್ಸ್ಕೊಂಡ್ರ ಮೇಲೆ ನನ್ಗೊಂದ್ ಗಂಡ್ ಮಗು ಹುಟ್ಟಿತು ರಾಯ್ದು. ಹಾ, ಮಂತ್ರ ಎಲ್ಲ ಹೋಗಿದ್ದೀನಿ, ಅವ್ರ ಕೂದ್ಲು ಅಲ್ಲೇ ತಗ್ಸಿದೀನಿ. ಅಂದ್ರೆ ನಮ್ ಫ್ಯಾಮಿಲಿ ಫುಲ್ ಹೆಣ್ಮಕ್ಳೇ ಜಾಸ್ತಿ ಇದ್ರು. ರಾಯ್ದು ನಂಬ್ಕೊಂಡ್ರ ಮೇಲೆ ನಂಗ್ ಗಂಡ್ ಮಗು ಹುಟ್ಟಿದ್ದು. ನಮ್ ಫ್ಯಾಮಿಲಿ ಎಲ್ಲ ಇವಾಗ ಗಂಡ್ ಮಗು ಹುಟ್ಟಿತ್ತು ಒಂದೊಂದು. ನಮ್ ಯಜಮಾನ್ ಕೆಲ್ಸದಲ್ಲಾಗ್ಲಿ ಒಂದ್ ಎಲ್ಲ ಎಣ್ಸ್ಕೊಂಡಾಗ ತೊಂದ್ರೆ ಇಲ್ಲ. ರಾಯ್ದಿದ್ದಾರೆ ಇದಾರೆ ಅಂತ ನಂಬಿಕೆ ಇದೆ, ನಾ- ಇದೆ ಆಗಿದೆ ನಮ್ಗೆ ತುಂಬಾ ತುಂಬಾ ನಂಬಿಕೆ ಇದೆಪ್ಪ. ತುಂಬಾ ಅಂದ್ರೆ ನನ್ ನನ್ ಜೀವನದಲ್ಲಿ ತುಂಬಾ ನಂಬಿದೆ ನಾನು, ಆಗಿದೆ ಅದು, ಏನ್ ತೊಂದ್ರೆ ಇಲ್ಲ.
ಈ ದೇವಸ್ಥಾನದಲ್ಲಿ ಕಂಡಿರಿ ನೀವು ಊಟ ವ್ಯವಸ್ಥೆ ಅಲ್ಲೇ, ಅದ್ರ ಬಗ್ಗೆ ಹೇಳೋದಾದ್ರೆ
ಹ್ಮ್ ಸರಿ. ಅದ್ರ ಬಗ್ಗೆ ಏನ್ ಹೇಳಿದ್ರೆ ತೊಂದ್ರೆ ಇಲ್ಲ. ಅಲ್ಲಿ ಇಲ್ಲಿ ಬಂದಂಗೆಲ್ಲ ಒಂದು ಹೊಟ್ಟೆ ತುಂಬಾ ಕಳ್ಸ್ಕೊಡ್ತಾರಲ್ಲ, ಹಾಗೆ ಉಪ ಇದ್ದಿಲ್ಲ, ತುಂಬಾ ಚೆನ್ನಾಗಿದೆ ಊಟದ.
ಮೇಡಮ್? ಹೌದು, ಬರುವಂತ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ ಕೊನೆಯದಾಗಿ?
ಅದೇ ಎಲ್ಲ ಬಂದು ಅದೇ ಬರ್ತಾ ಇರ್ಲಿ, ಎಲ್ಲ ಒಳ್ಳೇದಾಗ್ಲಿ ಎಲ್ಲರಿಗೂ ನಮ್ ತರಾನೇ ಅಂತ ಹೇಳ್ತೀವಿ ಅಷ್ಟೇ.